ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಸಾವಿರ ಬಂದಿದೆ, ಕೆಲವೊಂದಿಷ್ಟು ಜನರಿಗೆ ಎರಡು ಸಾವಿರ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಆ ಒಂದು ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಬಂದಿಲ್ಲ, ಬಿಡುಗಡೆನೇ ಆಗಿಲ್ಲ, ನಮಗಿನ್ನೂ ಹಣ ಕೂಡ ಬಂದಿಲ್ಲ, ಫೇಕ್ ನ್ಯೂಸ್ ಇದು, ಸುಮ್ಮನೆ ಯಾಕೆ ಸುಳ್ಳು ಮಾಹಿತಿ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಜನಗಳು ಕಮೆಂಟ್ ಮಾಡಿದರು. ಇಲ್ಲ, ಖಂಡಿತವಾಗ್ಲೂ ಇವತ್ತು ಪೂರ್ತಿ ಪ್ರಮಾಣದಲ್ಲಿ ಎಲ್ಲರಿಗೂ ಕೂಡ ಹಣ ರಿಲೀಸ್ ಆಗಿದೆ. ನಿನ್ನೆನೂ ಕೂಡ ಬಿಡುಗಡೆ ಆಗಿತ್ತು, ಬಟ್ ಆದರೆ ಕೇವಲ ಒಂದು ಸ್ವಲ್ಪ ಜನಕ್ಕಷ್ಟೇ ಬಂತು. ನಿನ್ನೆ ಮೊನ್ನೆ ಮಧ್ಯಾಹ್ನದಿಂದ ಬಿಡುಗಡೆ ಆಯ್ತಲ್ವ, ಮೊನ್ನೆ ಮತ್ತು ನಿನ್ನೆ ಸ್ವಲ್ಪ ಜನಕ್ಕಷ್ಟೇ ಬಂತು. ಇವತ್ತು ಪೂರ್ತಿ ಪ್ರಮಾಣದಲ್ಲಿ ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ, ಎಷ್ಟು ಜನರಿಗೆ ಆಲ್ರೆಡಿ ಹಣ ಬಂದಿದೆ, ಇವತ್ತು ಎಷ್ಟು ಜನರಿಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ತಿಳಿಸ್ಕೊಟ್ಟಿದ್ದೆ. ತುಂಬ ಜನ ಬಂದಿಲ್ಲ, ನೆಗೆಟಿವ್ ಆಗು ಕೂಡ ಕಮೆಂಟ್ ಮಾಡಿದರು, ಬಂದಿಲ್ಲ, ಸುಮ್ಮ ಸುಮ್ಮನೆ ಹೇಳ್ತೀರಾ, ಸುಳ್ಳು ಸುದ್ದಿಗಳನ್ನ ಹೇಳ್ತೀರಾ, ಜನಗಳಿಗೆ ಈ ರೀತಿ ಮೋಸ ಮಾಡ್ತೀರಾ, ಸುಮ್ಮನೆ ಇರೋಕ್ಕಾಗಲ್ವಾ ಅಂತೆಲ್ಲ ಈ ರೀತಿ ಎಲ್ಲ ಕಮೆಂಟ್ ಮಾಡಿದರು. ಸುಮ್ಮ ಸುಮ್ಮನೆ ಹೇಳೋದಕ್ಕೆ ನಮಗೇನು ಕೆಲಸ ಇರಲ್ವಾ, ನಮಗೂ ಕೆಲಸ ಬೇಕಾದಷ್ಟು ಇರುತ್ತೆ, ಬಟ್ ಆದರೆ ಜನಗಳು ಕಾಯ್ತಾ ಇರ್ತಾರೆ ಅಂತ ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡುವಂಥದ್ದು. ಸೋಷಿಯಲ್ ಮೀಡಿಯಾ ಅಂತಂದರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತಂದರೆ ನೆಗೆಟಿವ್ ಆಗು ಮಾಡೋರು ಇರ್ತಾರೆ, ಪಾಸಿಟಿವ್ ಆಗು ಮಾಡೋರು ಇರ್ತಾರೆ, ಬಟ್ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಬಾರ್ದು. ಸೊ ಅದೇ ರೀತಿಯಾಗಿ ನಾನು ಕೂಡ ಇದ್ದೀನಿ. ಯಾರೇನೇ ಕಮೆಂಟ್ ಮಾಡ್ಕೊಂಡ್ರು ಕೂಡ ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಸುಳ್ಳು ಸುದ್ದಿ ಸುದ್ದಿನೂ ಕೂಡ ಏನು ಹೇಳಿಲ್ಲ ನಾನು. ಬಿಡುಗಡೆ ಆಗಿರೋದಕ್ಕೇ ನಾನು ನಿನ್ನೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟೆ. ಅಂದರೆ ಏನಾಗಿದೆ, ನಿನ್ನೆ ಮೊನ್ನೆ ಏನು ಸ್ವಲ್ಪ ಜನಗಳಿಗೆ ಅಷ್ಟೇ ಹಣ ಬಂದಿರುವಂಥದ್ದು. ಇವತ್ತು ಬೆಳಗ್ಗೆ ಪೂರ್ತಿ ಪ್ರಮಾಣದಲ್ಲಿ ಹಣ ರಿಲೀಸ್ ಆಗಿದೆ. ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಇವತ್ತು ಹಣ ಬಂತು ಹಣ ಬಂತು ಅಂತ ಹೇಳ್ಬಿಟ್ಟು ಸಾಕಷ್ಟು ಜಿಲ್ಲೆಯವರು ಜಿಲ್ಲೆಗಳನ್ನು ಕೂಡ ಮೆನ್ಷನ್ ಮಾಡಿ ಕಮೆಂಟನ್ನು ಮಾಡಿದ್ದಾರೆ. ಸೊ ಫೈನಲಿ ಬಂತು. ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು, ಬರೋದಿಲ್ಲ ಬಿಡಿ, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರದಲ್ಲಿ ಹಣ ಎಲ್ಲ ಖಾಲಿ ಆಗಿದೆ, ದಿವಾಳಿ ಆಗುತ್ತೆ, ಇನ್ನು ಮುಂದೆ ಕೊಡೋದಿಲ್ಲ, ಸೊ ಇದೇ ರೀತಿಯಾಗಿ ಸ್ಟಾಪ್ ಮಾಡ್ತಾರೆ, ಸೊ ಈ ರೀತಿ ಎಲ್ಲ ನೆಗೆಟಿವ್ ಆಗಿ ಹೇಳ್ತಾ ಇದ್ರು. ನಾನು ಸಾಕಷ್ಟು ಬಾರಿ ಹೇಳಿದ್ದೆ, ಇಲ್ಲ ಆ ರೀತಿ ಮಾಡಲ್ಲ ಸರ್ಕಾರ, ಯಾಕಂತಂದರೆ ಯಾರೇ ಹೇಳಿಕೆ ಕೊಟ್ಟರು ಕೂಡ, ಯಾರೇ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ, ತಡ ಆಗ್ಬೋದು ಸ್ವಲ್ಪ ಬರೋದು, ಬಟ್ ನಿಲ್ಲಿಸೋದಿಲ್ಲ ಅಂತಲೇ ಪಾಸಿಟಿವ್ ಆಗಿ ಹೇಳ್ತಾ ಇದ್ರು. ಸೊ ಆ ಒಂದು ಭರವಸೆನಲ್ಲೇ ನಾವು ನಾನು ಕೂಡ ಹೇಳ್ತಾ ಇದ್ದೆ, ನಿಲ್ಲ ಬಿಡುಗಡೆ ಮಾಡ್ತಾರೆ, ಬಟ್ ಲೇಟ್ ಆಗುತ್ತೆ, ಇವಾಗೇನೋ ಮೇ ಬಿ ಫೈನಾನ್ಷಿಯಲ್ಲೇ ಇರ್ಬೋದು ಅಥವಾ ಏನಾದರೂ ತೊಂದರೆ ಇರ್ಬೋದು, ಸೊ ಹಾಗಾಗಿ ನಿಧಾನ ಆಗ್ಬೋದು, ಒಟ್ನಲ್ಲಿ ಖಂಡಿತವಾಗ್ಲೂ ನಿಲ್ಸಲ್ಲ, ಬಂದೇ ಬರುತ್ತೆ ಅಂತೇಳ್ಬಿಟ್ಟು ತಿಳಿಸಿದೆ. ಸೊ ಇವಾಗ ಫೈನಲಿ ಹತ್ತೊಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ತುಂಬ ಜನ ಕಮೆಂಟ್ ಮಾಡ್ತಾರೆ, ಫೇಕ್ ನ್ಯೂಸು ಬಂದಿಲ್ಲ ಬಂದಿಲ್ಲ, ಬಂದಿಲ್ಲದೆ ಇರೋರು ಇನ್ನೇನು ಮಾಡ್ತಾರೆ, ಕುತ್ಕೊಂಡು ಅದನ್ನೇ ಮಾಡ್ತಾರೆ, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬರುತ್ತೆ, ವೆಯ್ಟ್ ಮಾಡಬೇಕಷ್ಟೇ ಎಲ್ಲರೂ ಕೂಡ. ಫೇಕ್ ನ್ಯೂಸ್ ಅಂತೂ ಏನೂ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ. ಇವತ್ತು ತುಂಬ ಜನರಿಗೆ ಹಣ ಬಂದಿದೆ. ನನಗೆ ಕಮೆಂಟ್ ಯಾವ್ಯಾವ ಜಿಲ್ಲೆಯವರು ಮಾಡಿದ್ದಾರೆ ಅಂದರೆ ರಾಯಚೂರು.
ಅವ್ರು ಮಾಡಿದ್ದಾರೆ, ಹಾಗೆ ಧಾರವಾಡ ಅವರು ಮಾಡಿದ್ದಾರೆ, ಹಾಗೆ ಪುತ್ತೂರವರು, ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ನು, ಆಮೇಲೆ ಗದಗ ಅವರು, ಹುಬ್ಬಳ್ಳಿ ಅವರು, ಈಗ ಸುಮಾರು ಒಂದು ಹತ್ತು ಹದಿನೈದು ಡಿಸ್ಟಿಕ್ ಅವರು ಆಲ್ರೆಡಿ ಕಮೆಂಟನ್ನು ಮಾಡಿದ್ದಾರೆ. ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ. ಹಾಗೆ ಯಾರಿಗೆಲ್ಲ ಹದಿನೆಂಟನೇ ಕಂತಿನ ಹಣ ಬಂದಿರಲಿಲ್ಲ ನೋಡಿ, ಅವರಿಗೆ ಎರಡೂ ಕಂತು ಕೂಡ ಒಟ್ಟಿಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ನಾಲ್ಕು ಸಾವಿರನೂ ಕೂಡ ನಮಗೆ ಒಟ್ಟಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಹದಿನೆಂಟು ಬಂದಿಲ್ಲದೆ ಇರೋರಿಗೆ ನಾಲ್ಕು ಸಾವಿರ, ಹತ್ತೊಂಬತ್ತು ಯಾರಿಗೆಲ್ಲ ಬರಬೇಕಾಗಿತ್ತು ಅವ್ರಿಗೆ ಕೇವಲ ಎರಡು ಸಾವಿರ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅಂದರೆ ಇವತ್ತೇ ಒಂದೇ ದಿನದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಬರೋ ಚಾನ್ಸಸ್ ಸ್ವಲ್ಪ ಕಡಿಮೆ ಇದೆ, ಹೇಳೋಕ್ಕಾಗಲ್ಲ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ದಿನದಲ್ಲಿ ಬರ್ಬೋದು. ಬಟ್ ವೆಯ್ಟ್ ಮಾಡಿ, ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕಂಪ್ಲೀಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಸದ್ಯಕ್ಕೆ ಇವತ್ತೊಂದು ಹತ್ತು ಹದಿನೈದು ಜಿಲ್ಲೆಗಳಿಗೆ ಬಹುಶಃ ಬಂದಿರ್ಬೋದು ಅನಿಸುತ್ತೆ. ನೀವು ವಿಡಿಯೋ ನೋಡ್ತಿರುವಂಥವ್ರು ನಿಮಗೇನಾದರೂ ಹಣ ರಿಸೀವ್ ಆಗಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ದು ಯಾವ ಜಿಲ್ಲೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವತ್ತೇ ರಿಸೀವ್ ಆಯಿತಾ, ನಿನ್ನೆ ಬಂತ, ಮತ್ತು ನಿಮ್ಮದು ಡಿಸ್ಟಿಕ್ಕು ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಹಾಗೆ ನಿಮಗೆ ನಾಲ್ಕು ಸಾವಿರ ಬಂದ, ಎರಡು ಸಾವಿರ ಬಂತ ಅದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವ್ರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರಲ್ವ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಜಿಲ್ಲೆಯವರೇ ಆಗಿದ್ದು ಅವರು ಕೂಡ ವಿಡಿಯೋ ನೋಡ್ತಾ ಇದ್ರೆ ಹಾಗಾದರೆ ನಮ್ಮ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ, ನಮಗೂ ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ ಅಂದ್ಬಿಟ್ಟು ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಇರುತ್ತಲ್ವ. ಸೊ ಹಾಗಾಗಿ ಕಮೆಂಟ್ ಮಾಡಿ, ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಇವತ್ತು ಬಂದಿಲ್ಲ ಅಂದ್ರೂ ಕೂಡ ನಾಳೆ ನಾಡಿದ್ದಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ. ಬಟ್ನಲ್ಲಿ ಬಿಡುಗಡೆ ಆಗಿರೋದಂತೂ ನಿಜ, ತುಂಬ ಜನರಿಗೆ ಇವತ್ತು ಬಂದಿದೆ. ಸೊ ಹಾಗಾಗಿ ನಿನ್ನೆ ಮೊನ್ನೆ ಸ್ವಲ್ಪ ಜನರಿಗೆ ಬಂದಿದೆ, ಸ್ವಲ್ಪ ಅಂದರೆ ಒಂದು ಪರ್ಸೆಂಟು ಒಂದು ಟೂ ಪರ್ಸೆಂಟ್ ಅಷ್ಟು ಜನಗಳಿಗೆ ಮಾತ್ರನೇ ಬಂದಿರುವಂಥದ್ದು. ಇವತ್ತಿಂದ ತುಂಬ ಸ್ಪೀಡಪ್ ಆಗಿ ಬರುತ್ತೆ. ಇನ್ನು ಹತ್ತೊಂಬತ್ತನೇ ಕಂತೇನೋ ಆಯಿತು, ಇಪ್ಪತ್ತನೇ ಕಂತನ್ನು ಕೂಡ ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಅಥವಾ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಬಿಡುಗಡೆ ಮಾಡುವಂಥದ್ದು ಸ್ವಲ್ಪ ಕಷ್ಟನೇ, ಹೇಳೋಕ್ಕಾಗಲ್ಲ. ಬಿಡುಗಡೆ ಆದರೂ ಆಗ್ಬೋದು ಅಥವಾ ಆಗದೇನೂ ಕೂಡ ಇರ್ಬೋದು. ಯಾಕಂದರೆ ಈ ತಿಂಗಳಲ್ಲೇ ಆರು ಸಾವಿರನೂ ಕೂಡ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹದಿನೆಂಟು ಬಂದಿಲ್ಲದೆ ಇರೋರ್ಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮೂರು ಕಂತನ್ನು ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರಲ್ವ. ಸೊ ಹಂಗಾಗಿ ನೋಡೋಣ, ವೆಯ್ಟ್ ಮಾಡೋಣ, ಏನಾದರೂ ಮತ್ತೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರಾ, ಮತ್ತೆ ಏನಾದರೂ ಅದನ್ನು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಈ ತಿಂಗಳಲ್ಲಿ ಇನ್ ಕೇಸ್ ಬರಲಿಲ್ಲ ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಂತೂ ಕನ್ಫರ್ಮ್ ಆಗಿ ಇಪ್ಪತ್ತನೇ ಕಂತಿನ ಹಣ ಬರುತ್ತೆ. ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿ ಆಗಿತ್ತು. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.